Hi friends, welcome to my channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಬನ್ನಿ ಫ್ರೆಂಡ್ಸ್, ಇವತ್ತು ಬಟರ್ ನಾನ್ ಹೆಂಗೆ ಮಾಡೋದಂತ ನಾನು ಹೇಳ್ಕೊಡ್ತಾ ಇದ್ದೀನಿ. ನೀವು ಹೋಟೆಲ್ಗಳೆಲ್ಲ ಹೋಗಿ ಆರ್ಡ್ರ್ ಮಾಡ್ತೀರಲ್ವ ಬಟರ್ ನಾನ್, ಅದು ನೀವು ಮನೆಯಲ್ಲಿ ಇವಾಗ ರೆಡಿ ಮಾಡ್ಕೋಬೋದು. ಹೆಂಗೆ ಮಾಡೋದಂತ ನೋಡೋಣ. ನೀವು ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದೀರ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಒತ್ತಕ್ಕೆ ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಬಟರ್ ನಾನ್ ಹೆಂಗೆ ಮಾಡೋದಂತ ನೋಡೋಣ. ಇವಾಗ ನಾನೊಂದು ಬೌಲ್ ತಗೊಂಡಿದ್ದೀನಿ. ಈ ಬೌಲಿಗೆ ಮೂರು ಕಪ್ಪಷ್ಟಾಗುವಷ್ಟು ನಾನು ಮೈದಾ ತಗೊಂಡಿದ್ದೀನಿ. ಮೈದಾ ಬೇಡ ಅನ್ನೋರು ಗೋಧಿ ಹಿಟ್ಟಲ್ಲೂ ಮಾಡ್ಕೋಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಬಟ್ ಮೈದಾದಲ್ಲಿ ಇನ್ನೂ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇವಾಗ ನಾನು ಇದಕ್ಕೆ ಒಂದು ಸ್ಪೂನಷ್ಟು ನಾನು ಈಸ್ಟನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ಒಂದು ಕಪ್ಪಷ್ಟು ನಾನು ಮೊಸರನ್ನ ಹಾಕ್ತಾಯಿದ್ದೀನಿ. ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಸ್ಪೂನಷ್ಟು ನಾನು ಇವಾಗ ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಎರಡು ಸ್ಪೂನಷ್ಟು ನಾನು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ನೂರು ಗ್ರಾಮಷ್ಟು ಬಟರ್ನ ಹಾಕ್ಕೋಬೇಕು. ಇದು ಬಟರ್ ನಾನ್ ಅಂದರೆ ಬಟರ್ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಮಾಮೂಲಿ ನಾನ್ ಅಂದರೆ ಇದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಂಡ್ರೂ ಆಗುತ್ತೆ, ಬಟರ್ ಇಲ್ಲ ಅಂದರೆ. ಇದಕ್ಕೆ ಬಟರ್ ನಾನಿಗೆ ನೀವು ಬಟರ್ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಇದನ್ನು ಚೆನ್ನಾಗಿ ಕಲಿಸ್ಕೊಂಡು ಆಮೇಲೆ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಒಂದು ಚಪಾತಿ ಹಿಟ್ಟಿನ ಅದಕ್ಕೆ ನೀವು ಕಲಿಸ್ಕೋಬೇಕು. ಜಾಸ್ತಿ ಟೈಟಾಗಿರ್ಬಾರ್ದು ಹಿಟ್ಟು, ಒಂದು ಸ್ವಲ್ಪ ಸಾಫ್ಟಾಗಿ ನೀವು ಇದನ್ನು ಕಲಿಸ್ಕೋಬೇಕು. ಇವಾಗ ನೋಡಿ, ಪರ್ಫೆಕ್ಟಾಗಿ ನಾನು ಇವಾಗ ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇದ್ರ ಮೇಲ್ಗಡೆ ಏನು ಮಾಡಬೇಕಂದ್ರೆ ಒಂದು ಸ್ವಲ್ಪ ಆಯಿಲ್ನ ಹಚ್ಕೊಳ್ಳಿ. ಅಂದರೆ ಇದು ಮೇಲ್ಗಡೆ ನಾವು ಇವಾಗ ಒನ್ ಅವರ್ ರೆಸ್ಟಿಗೆ ಇಡ್ತೀವಲ್ಲ, ಆವಾಗ ಹಾರ್ಡ್ ಆಗಬಾರ್ದು ಮೇಲ್ಗಡೆ ಎಲ್ಲ ಅಂತ ಹೇಳಿ ಒಂದು ಒಂದು ಸ್ಪೂನಷ್ಟು ಆಯಿಲ್ನ ಚೆನ್ನಾಗಿ ಒರೆಸ್ಕೊಂಡು ಇದನ್ನು ಒನ್ ಅವರ್ ರೆಸ್ಟಿಗೆ ಇಡಿ. ಇವಾಗ ಒಂದು ಗಂಟೆ ಆದ ನಂತರ ನೋಡಿ ಚೆನ್ನಾಗಿ ಉಬ್ಬಿ ಬಂದಿದೆ. ರೋಟಿ ಹಿಟ್ಟು ನಾದ್ಕೋಬೇಕು ಈ ಥರ. ನೋಡಿ ಚೆನ್ನಾಗಿ ಈ ಥರ ಕೈಯಲ್ಲಿ ಅದನ್ನು ಒಂದು ಕರೆಕ್ಟಾಗಿ ಒಂದು ಬಾಲ್ ಥರ ಮಾಡ್ಕೋಬೇಕು. ಇವಾಗ ನಾನು ಇದನ್ನು ಸಣ್ಣ ಸಣ್ಣ ಪೀಸ್ಗಳನ್ನ ಮಾಡ್ತಾಯಿದ್ದೀನಿ. ಇದರಲ್ಲಿ ಒಂದು ನಾನು ಹತ್ತರಿಂದ ಹನ್ನೆರಡು ನಾನು ತಂದೂರಿ ರೋಟಿನ ಮಾಡ್ತಾಯಿದ್ದೀನಿ. ಅಂದರೆ ನಾನ್ ರೋಟಿನ, ಬಟರ್ ನಾನ್ನ ನಾನು ಮಾಡ್ಕೋತೀನಿ. ಇದನ್ನು ಎರಡು ಕಟ್ ಮಾಡ್ಕೊಂಡಿದ್ದೀನಿ ಅರ್ಧದಷ್ಟು. ಇದರಲ್ಲಿ ಇವಾಗ ಸಣ್ಣ ಸಣ್ಣ ನಮಗೆ ಎಷ್ಟು ದೊಡ್ಡದು ಬೇಕಾಗತ್ತೆ ಚಪಾತಿ ಅಂದರೆ ನಾನ್ ರೋಟಿ ಅಷ್ಟು ದೊಡ್ಡಕ್ಕೆ ನೀವು ಉಂಡೆಗಳನ್ನ ಕಟ್ ಮಾಡ್ಕೋಬೇಕು. ಇವಾಗ ನಾನು ಇದರಿಂದ ಒಂದು ಹನ್ನೆರಡರಿಂದ ಹದಿಮೂರು ನಾನಿವಾಗ ನಾನ್ ರೋಟಿಗೆ ನಾನು ಉಂಡೆಗಳನ್ನ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಬಾಲು ಸೈಜ್ಗೆ ನಾನಿವಾಗ ಮಾಡ್ಕೊಂಡಿದ್ದೀನಿ. ಈ ಥರ ಎಲ್ಲನ ನಾನಿವಾಗ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಇದೇ ಥರ ಮಾಡ್ಕೋಬೇಕು. ಬಾಲ್ನ ಮಾಡ್ಕೊಂಡು ಇಟ್ಕೊಂಡು ಆಮೇಲೆ ಒಂದೊಂದಾಗಿ ನೀವು ಇದನ್ನು ಲಟ್ಟಿಸ್ತಾ ಹೋದರೆ ಆಯಿತು. ಇವಾಗ ನಾನು ಫ್ಲೋರ್ ಮೇಲೆ ಮಾಡ್ತಾಯಿದ್ದೀನಿ, ಸ್ಲ್ಯಾಬ್ ಮೇಲೆ. ಆವಾಗ ಅದಕ್ಕೆ ನಾನು ಕೆಳಗಡೆ ಎಲ್ಲ ಕ್ಲೀನಾಗಿ ಒರೆಸ್ಕೊಂಡು ಇವಾಗ ಫ್ಲೋರಿಗೆ ಒಂದು ಸ್ವಲ್ಪ ನಾನೇನು ಮಾಡ್ತಾಯಿದ್ದೀನಿ ಅಂದರೆ ಮೈದಾ ಹಿಟ್ಟನ್ನ ಹಾಕ್ಕೊಂಡು ಆಮೇಲೆ ಉಂಡೆನ ಚೆನ್ನಾಗಿ ಲಟ್ಟಿಸ್ತಿ ಲಟ್ಟಿಸ್ತಾ ಇದ್ದೀನಿ. ಒಂದು ಅಂಗ ಅಂಗೈ ಅಗಲದಷ್ಟು ನಾನಿವಾಗ ಲಟ್ಟಿಸ್ಕೊಂಡು ಇಟ್ಕೊಂಡಿದ್ದೀನಿ. ಲಟ್ಟಿಸ್ಕೊಂಡ ನಂತರ ಇದಕ್ಕೆ ಕೊತ್ತಂಬರಿ ಸೊಪ್ಪು, ಆಮೇಲೆ ಕೊಲಂಜಿ ಅಂತ ಬರುತ್ತೆ, ಬ್ಲ್ಯಾಕ್ ಕಲರಿದು ಕೊಲಂಜಿ ಅಂತ, ಇಲ್ಲ ಅಂದರೆ ಬ್ಲ್ಯಾಕ್ ಎಳ್ಳು ಬರುತ್ತಲ್ವ, ಕಪ್ಪೆಳ್ಳು, ಅದನ್ನು ಹಾಕ್ಕೊಂಡ್ರೂ ಆಗುತ್ತೆ.
ಹಾಕ್ಕೊಂಡು ಇದನ್ನು ನಿಮಗೆ ಎಷ್ಟು ಅಗಲ ಬೇಕು, ಜಾಸ್ತಿ ಅಗಲ ಮಾಡೋಕ್ಕೆ ಹೋಗಬೇಡಿ, ಒಂದು ಸ್ವಲ್ಪ ದಪ್ಪಗೆ ಇರಲಿ. ನಾನು ಇದನ್ನು ಚಪಾತಿಗಿಂತ ಒಂದು ಸ್ವಲ್ಪ ದೊಡ್ಡದಾಗಿ ಲಟ್ಟಿಸ್ಕೊಂಡಿದ್ದೀನಿ. ಮತ್ತು ಇದೇನೆಂದರೆ ದಪ್ಪಗಿರಬೇಕು, ತೆಳ್ಳಗೆ ನೀವು ಚಪಾತಿಗೆಲ್ಲ ಲಟ್ಟಿಸ್ತೀರಲ್ಲ ಅಷ್ಟು ತೆಳ್ಳಗಿರಬಾರ್ದು, ಒಂದು ಸ್ವಲ್ಪ ದಪ್ಪಗೆ ನೀವು ಲಟ್ಟಿಸ್ಕೊಂಡು ಇದನ್ನು ಒಂದು ಬಟ್ಟೆಯ ಬಾಲ್ ಥರ ಮಾಡ್ಕೋಬೇಕು, ದಪ್ಪಗಿರುವಂಥ. ಅದ್ರ ಮೇಲ್ಗಡೆ ಇಡಿ. ನಿಮಗೆ ಅಂದರೆ ಕೈಯಲ್ಲಿ ಡೈರೆಕ್ಟ್ ಹಾಕೋಕ್ಕಾಗಲ್ಲ ಅಂದರೆ ಇಟ್ಟು ಅದ್ರ ಮೇಲ್ಗಡೆ ಏನು ಮಾಡಬೇಕಂದ್ರೆ ಸ್ವಲ್ಪ ನೀರನ್ನ ಅಪ್ಲೈ ಮಾಡ್ಕೋಬೇಕು. ಅಂದರೆ ತವದ ಮೇಲೆ ಅದು ಅಂಟ್ಕೋಬೇಕು, ಅದಕ್ಕೋಸ್ಕರ ಒಂದು ಸ್ವಲ್ಪ ನೀರು ಹಾಕಿ ಅದನ್ನು ಚೆನ್ನಾಗಿ ಅದ್ರ ಮೇಲ್ಗಡೆ ಹಾಕಿ ಒಂದು ಸ್ವಲ್ಪ ಕೈಯಲ್ಲಿ ಪ್ರೆಸ್ ಮಾಡ್ಕೋಬೇಕು. ಒಂದು ಪ್ರೆಸ್ ಮಾಡಿ ಒಂದು ಎರಡು ನಿಮಿಷ, ಒಂದು ನಿಮಿಷ ಒಂದು ನಿಮಿಷ ಸಾಕಾಗುತ್ತೆ. ಅದನ್ನು ಹಂಗೆ ಬಿಡಬೇಕು. ಆಮೇಲೆ ಏನು ಮಾಡಬೇಕಂದ್ರೆ ಅದನ್ನು ಹ್ಯಾಂಡ್ಲಲ್ಲಿ ಇಟ್ಕೊಂಡು ಈ ಥರ ಒಂದು ಸ್ವಲ್ಪ ಅದನ್ನು ಮಗ್ಚಿ ಅದು ಬ್ರೌನ್ ಕಲರ್ ಬರುವವರೆಗೂ ಒಂದು ಸ್ವಲ್ಪ ಅದನ್ನು ಸುಡಬೇಕು. ಆವಾಗ ತಂದೂರಿ ರೋಟಿ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಇದ್ರ ಮೇಲ್ಗಡೆ ಇವಾಗ ಚೆನ್ನಾಗಿ ನೋಡಿ, ಇವಾಗ ಬ್ರೌನ್ ಕಲರ್ ಬಂದ ನಂತರ ನಾನು ಬಟರ್ನ ಅಪ್ಲೈ ಮಾಡಿದ್ದೀನಿ, ಮೇಲ್ಗಡೆ ಎಲ್ಲ ಒರೆಸಿದ್ದೀನಿ. ಬಟರ್ನ ಚೆನ್ನಾಗಿ ಒರೆಸ್ಕೋಬೇಕು.
ಬಟರ್ನ ಚೆನ್ನಾಗಿ ಒರೆಸಿದ ನಂತರ ಸೌಟ್ ಹಾಕಿ ಸ್ಮೂತಾಗಿ ಅದನ್ನು ಮೆತ್ತಗೆ ಏನು ಮಾಡಬೇಕು, ತೆಗಿಬೇಕು. ತೆಗೆದು ಇವಾಗ ನೋಡಿ ಪರ್ಫೆಕ್ಟಾಗಿರುವಂಥ ಒಂದು ನಾನ್ ರೋಟಿ ರೆಡಿ ಆಯಿತು. ತುಂಬಾ ಈಸಿಯಾಗಿ ತುಂಬಾ ಸಿಂಪಲಾಗಿ ನೀವು ಮನೆಯಲ್ಲಿ ಮಾಡ್ಕೋಬೋದು ಇದನ್ನು ಹೋಟೆಲ್ ಸ್ಟೈಲಲ್ಲಿ. ತುಂಬಾ ಚೆನ್ನಾಗಿರುತ್ತೆ. ಸೇಮ್ ನೀವು ಹೋಟೆಲಲ್ಲಿ ತಿಂದರೆ ಹೆಂಗಿರುತ್ತೆ ನಾನ್ ರೋಟಿ ಅದೇ ಥರ ಬರುತ್ತೆ ಸಾಫ್ಟಾಗಿ. ಇವತ್ತಿನ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಹಾಗೆಯೇ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಡೋದಂತೂ ಮರಿಬೇಡಿ ಫ್ರೆಂಡ್ಸ್. ನೆಕ್ಸ್ಟ್ ನಾನು ಹೊಸ ರೆಸಿಪಿಯೊಂದಿಗೆ ಹೊಸ ವಿಡಿಯೋ ಜೊತೆ ಬರ್ತೀನಿ ಫ್ರೆಂಡ್ಸ್. ಬಾಯ್.